ಎಲ್ಲರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಒಂದು ಪತ್ರಲೇಖನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಪತ್ರಲೇಖನದ ವಿಷಯ ಬೇರೆ ಬೇರೆ ಇದ್ದರೂ ಸಹ ಪತ್ರಲೇಖನದ ಮಾದರಿ ಒಂದೇ ರೀತಿ ಇರೋದ್ರಿಂದ ನಿಮಗೆ ಈ ಪತ್ರಲೇಖನ ನಿಮ್ಮ ಪರೀಕ್ಷೆಗೆ ಸಹಾಯ ಆಗುತ್ತೆ. ಪತ್ರಲೇಖನಕ್ಕೆ ಹೋಗೋಣ. ಇದು 5 ಅಂಕದ ಕಡ್ಡಾಯ ಪ್ರಶ್ನೆ ಆಗಿರುತ್ತೆ. ಅಂದರೆ ಪತ್ರಲೇಖನ 5 ಅಂಕದ ಕಂಪಲ್ಸರಿ question ಇದು. ವ್ಯಾವಹಾರಿಕ ಹಾಗೂ ಖಾಸಗಿ ಪತ್ರ ಬರಹ ಬರುವುದು ಪರ್ಸ್ನಲ್ letter, ಇನ್ನೊಂದು official letter ಇರುತ್ತೆ. ವಿಷಯ ಬದಲಾವಣೆ ಆದರೂ ಮಾದರಿ ಒಂದೇ ಇರುವುದರಿಂದ, ಅಂದರೆ ಸಬ್ಜೆಕ್ಟ್ ಬೇರೆ ಬೇರೆ ಆದರೂ ಕೂಡ ಮಾದರಿ ಒಂದೇ ರೀತಿ ಇರುತ್ತೆ, ಪತ್ರಲೇಖನ ಬರೆಯೋ ರೀತಿ ಒಂದೇ ಆಗಿರುತ್ತೆ. ಇಲ್ಲಿ ವಿಳಾಸ, ಸಂಬೋಧನೆ, ವಿಷಯ, ಸ್ಥಳ, ದಿನಾಂಕ, ಸಹಿ ಇವುಗಳ ಸಹಿತ ಕ್ರಮಬದ್ಧವಾಗಿ ಪತ್ರ ಬರೆಯುವುದನ್ನು ರೂಢಿಸಿಕೊಂಡರೂ ಸಾಕು, ಸುಲಭವಾಗಿ 5 ಅಂಕಗಳು ಸಿಗ್ತವೆ. ಅಂದರೆ ಯಾರಿಗೆ ಪಾಸಾಗೋದಕ್ಕೆ ಕಷ್ಟ ಅಂತ ಅನಿಸುತ್ತೋ ವಿದ್ಯಾರ್ಥಿಗಳ, ದಯಮಾಡಿ ಇದನ್ನು ನೀವು ಫಾಲೋ ಮಾಡಿ. ಯಾಕೆಂದರೆ ಇಷ್ಟನ್ನು ನೆನ್ಪಿಟ್ಕೋಬೇಕು. ಅಂದರೆ ವಿಷಯ ಏನಿದೆ ಅಂದರೆ ಇಲ್ಲಿ ವಿಳಾಸ ಏನು ಕೊಟ್ಟಿರ್ತಾರೆ ಅದನ್ನು ಸುಲಭವಾಗಿ ಪತ್ತೆ ಹಚ್ಚೋದು, ಯಾವ ರೀತಿ ಸಂಬೋಧನೆ ಮಾಡಬೇಕು, ವಿಷಯ ಏನು, ಸ್ಥಳ, ದಿನಾಂಕ, ಸಹಿ. ಇದನ್ನು ಯಾರಿಗೆ ಕನ್ನಡೇತರ ಮಕ್ಕಳು ಕನ್ನಡವನ್ನು ತೆಗೆದುಕೊಂಡಿರ್ತಾರೆ ಇವರಂತೂ ನೀವು ತುಂಬ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ನಿಮಗೆ ನೆನಪಿರುತ್ತೆ. ಯಾಕೆಂದರೆ Kannada ಬರ್ತಕ್ಕಂಥವರಿಗೆ ಸಹಜವಾಗಿ ನೆನಪಿರುತ್ತೆ. ಆದರೆ ಪತ್ರಲೇಖನದ ಫಾರ್ಮೆಟ್ ಯಾವ್ಯಾವ ಕಡೆ ಯಾವ್ಯಾವ ಸಂಬೋಧನೆ ಬರಬೇಕು, ಹಾಗೆ ವಿಳಾಸ ಎಲ್ಲಿ ಬರಬೇಕು, ವಿಷಯ ಎಲ್ಲಿ ಬರಬೇಕು ಅನ್ನೋದನ್ನು ನೀವು ಸರಿಯಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಈ ಪತ್ರಲೇಖನವನ್ನು ಸರಿಯಾಗಿ ನೀವು ಗಮನಿಸಬೇಕು. ಇಂದ ಸಚಿನ್ ಕುಂಬಾರ್, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಹಾಸನ. ಹಾಗೆ ನೋಡಿ, ಹೀಗೆ ಎಲ್ಲಿ ಬಂದಿದೆ ನೋಡಿ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಹಾಸನ. ಮಾನ್ಯರೇ, ಸಂಬೋಧನೆ ಮಾಡೋದು ಮಾನ್ಯರೇ ಅಂತ. ಇದನ್ನೆಲ್ಲ ನೀಟಾಗಿ ಮಾಡ್ಕೋಬೇಕು, ಯಾಕಂದರೆ ಇಷ್ಟು ಬರೆದ್ರೆ 1 ಅಂಕ ಈ ರೀತಿ ಇರುತ್ತೆ. ವಿಷಯ 3 ದಿನ ಮಂಜೂರಿ ಕುರಿತು. ಇದು Kannada ಬರದೇ ಇದ್ದವರು ಕೂಡ ಇದನ್ನು ಬರೆಯೋಕ್ಕೆ ಟ್ರೈ ಮಾಡ್ಬೋದು. ನೋಡಿ, ಇದು leave letter ಆಗುತ್ತೆ, ಅಂದರೆ ರಜಾ ಚೀಟಿಯಾಗಿರುತ್ತೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಅನ್ವಯಿಸುವಂತೆ ನಾನು 10ನೇ ತರಗತಿ ವಿದ್ಯಾರ್ಥಿಯಾಗಿದ್ದು ನಮ್ಮ ಮನೆಯಲ್ಲಿ ಅಕ್ಕನ ಮದುವೆ ಕಾರ್ಯಕ್ರಮ ಇದೆ. ಈ ಕಾರಣ ನನಗೆ ದಿನಾಂಕ 10/10/2022ರಿಂದ 12/11/2022ರವರೆಗೆ 3 ದಿನಗಳ ಕಾಲ ಶಾಲೆಗೆ ಬರಲು ಆಗುವುದಿಲ್ಲ. ಈ ಕಾರಣ ತಾವು ನನಗೆ ರಜೆ ಮಂಜೂರಿ ಮಾಡಬೇಕೆಂದು ವಿನಂತಿಸಿಕೊಳ್ತೇನೆ. ಧನ್ಯವಾದಗಳೊಂದಿಗೆ. ಸ್ಥಳ ಹಾಸನ, ದಿನಾಂಕ 10/10/2022. ತಮ್ಮ ವಿಶ್ವಾಸಿ ಯಾರು ಅಂತ ಬರಿಬೇಕು. ವಿದ್ಯಾರ್ಥಿಗಳೇ, ಹೀಗೆ ಸುಲಭವಾಗಿ ಪತ್ರಲೇಖನವನ್ನು ಯಾವ ರೀತಿ ಬರೀಬೇಕು ಅನ್ನೋದ್ರ ಕುರಿತು ನನ್ನ ಶ್ರೀಮತಿ ರೇಖಾ ಭಾಸ್ಕರ್ ಚಾನಲಲ್ಲಿ ಸಾಕಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ದಯಮಾಡಿ ಇಂತಹ ಪ್ರಶ್ನೆ ಪತ್ರಿಕೆಗಳಿಗಾಗಿ ಹಾಗೂ ಪ್ರಬಂಧ, ಗಾದೆ ಮಾತು, 10ನೇ ತರಗತಿ, ಫಸ್ಟ್ PUC, second PUC ಕನ್ನಡದ ಸಂಪೂರ್ಣ ವಿವರಣೆ, notes, model question paper, sample papers ಇವೆಲ್ಲವುಗಳ ಮಾಹಿತಿಗಾಗಿ ದಯಮಾಡಿ ನನ್ನ ಶ್ರೀಮತಿ ರೇಖಾ ಭಾಸ್ಕರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಲ್ವಾ? Thank you.